ಹೆಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ಮಾನಸ. ಸೊ ನಾನಿವತ್ತು ಬೀಗ್ರೂಟಕ್ಕೆ ಹೋಗ್ತಾ ಇದ್ದೀನಿ. ಅಂದರೆ ತ್ರೀ ಡೇಸ್ ಬ್ಯಾಕ್ ಮದುವೆ ಆಗಿದೆ. ಊರಿಂದ ನಮ್ಮ ಅತ್ತೆ ಬಂದಿದ್ದರು ಮದುವೆಗೆ. ಈಗ ಬೀಗ್ರೂಟ ಇಲ್ಲೇ ಇರೋದ್ರಿಂದ, ಅಂದರೆ ನಮ್ಮ ಮನೆ ಹತ್ರನೇ ಇರೋದ್ರಿಂದ ನೀವೇ ಹೋಗಿ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ನನ್ನ ಹಸ್ಬೆಂಡ್ ಮತ್ತು ಅಮ್ಮ ಹೋಗ್ತಾ ಇದ್ದೀವಿ. ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇಲ್ಲ ನಾನು, ಸ್ವಲ್ಪ ಅಲ್ಲಿ ಜನ ಜಾಸ್ತಿ ಇರ್ತಾರೆ. ಹಾಗೆ ಬೆಂಗಳೂರಲ್ಲೆಲ್ಲ ಮಳೆ ಬರ್ತಿದೆ, ಹಾಗಾಗಿ ಮಕ್ಕಳನ್ನ ಕರ್ಕೊಂಡೋದ್ರೆ ಮೇಂಟೈನ್ ಮಾಡೋದಕ್ಕಾಗಲ್ಲ ಅಂತೇಳಿ ಅಣ್ಣ ಮನೇಲೇ ಇದ್ದಾನೆ. ಸೊ ಹಾಗಾಗಿ ಅವನ ಜೊತೆ ನಾವು ಮಕ್ಕಳನ್ನ ಬಿಟ್ಬಿಟ್ಟು ಹೋಗ್ತಾ ಇದ್ದೀವಿ. ನಾನು ತುಂಬ ದಿನ ಆಗೋಗ್ಬಿಟ್ಟಿತ್ತು ಬೀಗ್ರೂಟ, ಅಂದರೆ ಒಂದು ಫೋರ್ ಇಯರ್ಸ್ ಮೇಲೆ ಆಗ್ಬಿಟ್ಟಿದೆ ಬೀಗ್ರೂಟನ ಬೀಗ್ರೂಟದಲ್ಲಿ ಹೋಗಿ ಊಟ ಮಾಡಿ. ಅಂದರೆ ಮ ಊರಿಗೆ ಹೋಗ್ತಿದ್ವಿ, ಮದುವೆ ಮುಗಿಸ್ಕೊಳ್ತಿದ್ವಿ, ಬೀಗ್ರೂಟಕ್ಕೆ ಇರೋಕೆ ಆಗ್ತಿರ್ಲಿಲ್ಲ. ಅಂದರೆ ಕೆಲಸ ಸ್ಕೂಲು ಎಲ್ಲ ಇರ್ತಿತ್ತಲ್ವ, ಸೊ ಹಾಗಾಗಿ ಮದುವೆ ಮುಗಿಸ್ಕೊಂಡು ಬಂದ್ಬಿಡ್ತಿದ್ವಿ. ಇವತ್ತು ಹೋಗ್ತಾ ಇದ್ದೀವಿ.
ಸೊ ಇವಾಗ ನಾನು ನಮ್ಮ ಯಜಮಾನ್ರು ಹೊರಟಿದ್ದೀವಿ. ಅಮ್ಮ ಮನೆ ಹತ್ರ ಹೋಗಿ ಅಮ್ಮನ ಕರ್ಕೊಂಡು ಹೋಗಬೇಕು. ಪಾಪ ಈ ಕಡೆ ಮಕ್ಕಳನ್ನ ಕರ್ಕೊಂಡು ಹೋಗ್ತಿರ್ಲಿಲ್ವಲ್ಲ, ಅವರು ಕೆಳಗಡೆ ನಿಂತ್ಕೊಂಡು ಬೇಜಾರು ಮಾಡ್ಕೊಳ್ತಾಯಿದ್ರು, ಅಂದರೆ ಮನೇಲೇ ಬಿಟ್ಟು ಹೋಗ್ತಾರಲ್ಲ ಅಂತ. ಆಮೇಲೆ ಅಮ್ಮನೂ ಕೂಡ ಬಂದರು, ಅಮ್ಮನ ಕರ್ಕೊಂಡು ನಾವು ಹೋದ್ವಿ. ಮುಳ್ಕಟ್ಟಮ್ಮ ದೇವಿ ದೇವಸ್ಥಾನದಲ್ಲಿ ಅವರು ಬೀಗ್ರೂಟನ ಇಟ್ಕೊಂಡಿದ್ರು. ಸೊ ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿತ್ತು, ತುಂಬ ಹಳೇ ದೇವಸ್ಥಾನ ಆ್ಯಕ್ಚುಲಿ ಇದು. ಇಲ್ಲೆಲ್ಲ ಸೃಷ್ಟಿನೂ ಮಾಡ್ತಾಯಿದ್ರು, ಭಾನುವಾರ ಅಲ್ವಾ, ಸೊ ಹಾಗಾಗಿ ಜನ ಜಾಸ್ತಿ ಇದ್ದರು. ಆಮೇಲೆ ಸ್ವಲ್ಪ ಹೊತ್ತು ಕೂತಿದ್ದು ಊಟಕ್ಕೆ ಹೋದ್ವಿ. ಫಸ್ಟು ಸಿಹಿ ಹಾಕ್ಬೇಕಂತ ಪಾಯಸ ಹಾಕಿದ್ರು, ಹಾಗೆ ಬೋಟಿ ಗೊಜ್ಜು ಕೂಡ ಹಾಕಿದ್ರು. ಟೇಸ್ಟ್ ಅಂತೂ ತುಂಬಾ ಸಖತ್ತಾಗಿತ್ತು. ನಾನು ಫುಲ್ಲು ಮುದ್ದೆ ತಿಂದೇ ಇರೋಳು, ಇವತ್ತು ಫುಲ್ಲು ಮುದ್ದೆನ ತಿಂದಿದ್ದೆ. ಫಿಶ್ ಫ್ರೈ ಕೂಡ ಮಾಡಿಸಿದ್ರು, ಟೇಸ್ಟು ತುಂಬಾ ಚೆನ್ನಾಗಿತ್ತು. ಹಾಗೆ ಕಬಾಬ್ ಕೂಡ ಹಾಕಿದ್ರು. ಆಲ್ಮೋಸ್ಟ್ ಅಲ್ಲಿ ಹಾಕಿದ್ದಂಥ ಎಲ್ಲ ಐಟಮ್ಸ್ನು ಖಾಲಿ ಮಾಡಿದ್ದೆ ನಾನು. ಮಟನ್ ಅಂತೂ ಒಳ್ಳೊಳ್ಳೆ ಪೀಸ್ಗಳೇ ಬಿದ್ದಿತ್ತು <laughs> ನನಗೆ. ಆಮೇಲೆ ಬಿರಿಯಾನಿ ಹಾಕಿದ್ರು, ಆಮೇಲೆ ರಸಮ್ ರೈಸ್ ಕೂಡ ಇತ್ತು. ನಾನು ಹಾಕಿಸ್ಕೊಳ್ಳಿಲ್ಲ, ಇಷ್ಟಕ್ಕೆ ಫುಲ್ಲು ಹೊಟ್ಟೆ ತುಂಬ ಹೋಗ್ಬಿಟ್ಟಿತ್ತು. ಫಿಶ್ ಚೆನ್ನಾಗಿತ್ತಲ್ಲ ಅಂತ ಹೇಳ್ಬಿಟ್ಟು ಇನ್ನೂ ಒಂದು ಫಿಶ್ ಹಾಕಿಸ್ಕೊಂಡೆ. ಆ್ಯಕ್ಚುಲಿ ನೋಡಿ ಎಷ್ಟು ಜ್ಯೂಸಿಯಾಗಿದೆ ಒಳಗಡೆ, ತುಂಬಾ ಸಾಫ್ಟಾಗಿತ್ತು. ಆದರೆ ಮುಳ್ಳಿರುತ್ತಲ್ವ, ಸೊ ನೋಡಿಕೊಂಡು ತಿನ್ನಬೇಕು. ಊಟ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದು ನೋಡಿದ್ರೆ ಇಷ್ಟು ಜನ, ನಾವು ಊಟ ಮುಗಿಸಿ ಹೊರಗೆ ಬರೋ ಅಷ್ಟರಲ್ಲಿ ಇಷ್ಟು ಜನ ಇದ್ದರು. ಸಿಕ್ಕಾಪಟ್ಟೆ ಸಖತ್ತು ರಶ್ ಇತ್ತು, ಭಾನುವಾರ ಬೇರೆ ಅಲ್ವಾ, ಸೊ ಹಾಗಾಗಿ ಎಲ್ಲ ಮುಗಿಸ್ಕೊಂಡು ನಾವು ಈಗ ಮನೆ ಕಡೆ ಹೊರಟಿದ್ದೀವಿ. ಫಸ್ಟು ಅಮ್ಮನ ಮನೆಗೆ ಡ್ರಾಪ್ ಹಾಕ್ಬಿಟ್ಟು ಆಮೇಲೆ ನಾವು ಮನೆಗೆ ಬಂದ್ವಿ. ನನ್ನ ಮಕ್ಳು ಇವಾಗ ಮೇಲ್ಗಡೆ ಇದ್ದಾರೆ, ಅಮ್ಮ ಹೋಗಿದ್ದಾರೆ ಕಳ್ಸೋಕ್ಕೆ ಅಂತ. ಪಾಪ ಚಿಕ್ಕದಾಗಲಿ ಸ್ಲಿಪ್ಪರ್ ಹಾಕ್ಕೊಂಡು ಬರ್ತಾಯಿದ್ದೆ, ಸರಿ ಹೋಗ್ತೀನಿ ಬಿಡು ಅಂತ ಬೇಜಾರು ಮಾಡಿಕೊಂಡು. ದೊಡ್ಡವನಂತೂ ಬರೋದಕ್ಕೆ ರೆಡಿ ಇಲ್ಲ. ಅವನಿಗಂತೂ ನಮ್ಮ ಅಮ್ಮನ ಮನೆಗೆ ಹೋಗ್ಬಿಟ್ರೆ ಫುಲ್ಲು ಫ್ರೀಡಮ್ ಅಲ್ವಾ, ಅಂದರೆ ಅಮ್ಮ ಏನೂ ಹೇಳಲ್ಲ, ನಮ್ಮ ಅಣ್ಣನೂ ಬೈಯಲ್ಲ. ಸೊ ಹಂಗಾಗಿ ಅವನು ಇಲ್ಲಿಗೆ ಬರೋಕ್ಕೆ ಇಷ್ಟಪಡಲ್ಲ. ಆಮೇಲೆ ನಮ್ಮ ಯಜಮಾನ್ರು ಬೈತಾರೆ ಹೊಡಿತಾರೆ ಅಂದ್ಬಿಟ್ಟು ಬಂದ.
ಸೊ ಎಸ್, ಜಸ್ಟ್ ಇವಾಗ ತಾನೇ ಮನೆಗೆ ಬಂದ್ವಿ. ಹೊರಗಡೆ ಅಂತೂ ಸಿಕ್ಕಾಪಟ್ಟೆ ಚಳಿ ಇದೆ, ಸಣ್ಣ ಸಣ್ಣದಾಗಿ ಹನಿ ಕೂಡ ಉದುರ್ತಾ ಇದೆ. ಮನೆಗೆ ಬರೋ ಅಷ್ಟರಲ್ಲಿ ಫುಲ್ಲು ಫ್ರೀಸ್ ಆಗಿಬಿಟ್ಟಿತ್ತು ಕೈಯೆಲ್ಲ. ಊಟ ಅಂತೂ ತುಂಬಾ ಚೆನ್ನಾಗಿ ಮಾಡಿಸಿದ್ರು. ಬೀಗ್ರೂಟದ ಊಟ ತಿಂದು ತುಂಬ ದಿವಸ ಆಗೋಗಿತ್ತು. ನಾನಂತೂ ಸಖತ್ತಾಗಿ ಬ್ಯಾಟಿಂಗ್ ಮಾಡಿದೆ. ಫಿಶ್ ಅಂತೂ ಫಸ್ಟ್ನೇ ಪಂಕ್ತಿ ಕೂತಿದ್ವಲ್ವ, ಎರಡೆರಡು ಸಲ ಹಾಕಿಸ್ಕೊಂಡು ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಮಾಡಿಸಿದ್ರು ಊಟನ.
ಮನೆಗೆ ಬಂದ ತಕ್ಷಣ ಅಪ್ಪ ಮಕ್ಕಳು ಚಾಪೆ ಹಾಸ್ಕೊಂಡು <laughs> ಬೆಚ್ಚಗೆ ಮಲ್ಕೊಂಬಿಟ್ರು. ಹೊರಗಡೆ ಸಿಕ್ಕಾಪಟ್ಟೆ ಚಳಿ ಇದೆ.
ರೀ ರೀ ಫುಲ್ ಇಂಟ್ರೆಸ್ಟಾ? ಆ ಮಾತು ಕೇಳಿಸ್ತಿದ್ಯಾ ರೀ?
ಹೋಗಲಿ.
ತಿರುಗಿರಿ ಈ ಕಡೆ. ಫುಲ್ ಇಂಟ್ರೆಸ್ಟು ನಾನು ಮಾತಾಡಿಸೋದ್ಕಿಂತ. ಆ ಏನದು ಬೆರಳೆಲ್ಲ?
ಅವರಂತೂ ಯಾವಾಗಲೂ ಹಿಂಗೆ ಮ್ಯಾಚು ಮ್ಯಾಚ್ ಇನ್ನು ಶುರು ಆಗುತ್ತಲ್ವ, ಅವ್ರನ್ನ ಮಾತಾಡ್ಸೋಕ್ಕೆ ಆಗಲ್ಲ, ಸಖತ್ತು ಇಂಟ್ರೆಸ್ಟಾಗಿ ನೋಡ್ತಿರ್ತಾರೆ. ಹಾಗೆ ಇದು ಕಂಟಿನ್ಯೂಷನ್ ವೀಡಿಯೋ ಅದ್ರ ಮಂಡೇದಾಗಿರುತ್ತೆ. ಮಂಡೇ ಬೆಳಗ್ಗೆನೇ, ಅಂದರೆ ಬೆಳಗ್ಗೆನೇ ಎದ್ದೆ ಅಂತ ಹೇಳೋದಕ್ಕಿಂತ ಸ್ವಲ್ಪ ಲೇಟಾಗೆ ಎದ್ದಿದ್ದೀನಿ ನಾನಿವತ್ತು. ಏಳು ಗಂಟೆ ಏಳು ಕಾಲೇನೋ ಆಗಿತ್ತು ನಾನು ಎದ್ದು ಬಂದಾಗ. ಸಖತ್ತು ಚಳಿ ಇತ್ತು ಹೊರಗಡೆ ಅಂತೂ. ಯಪ್ಪ, ನನಗಂತೂ ಚಳಿ ಬಂದಿರೋದಕ್ಕೂ ಅದಕ್ಕೂ ಏನು ಕೆಲಸ, ನೀರು ಮುಟ್ಟೋದಕ್ಕಾಗಲ್ಲ, ಸಖತ್ತು ಕೊರಿತಾ ಇರುತ್ತೆ ನೀರು. ಎದ್ದು ಮಕ್ಳಿಗೆಲ್ಲ ಹಾಲು ಕಾಯಿಸ್ಕೊಟ್ಟು ನಾನು ಕೂಡ ಶುಂಠಿ ಹಾಗೆ ಏಲಕ್ಕಿನ ಹಾಕ್ಕೊಂಡು ಟೀನ ಕುಡಿದು ತಿಂಡಿಗೆ ರೆಡಿ ಮಾಡಿಕೊಂಡೆ. ತಿ ಬೆಳಗಿನ ತಿಂಡಿಗೆ ಟೊಮೊಟೊ ಬಾತ್ನ ಮಾಡ್ಕೊಂಡಿದ್ದೆ. ಈ ಚಳಿ ಚಳಿ ವೆದರ್ಗೆ ಈ ಥರ ಟೊಮೊಟೊ ಬಾತು, ಚಿತ್ರಾನ್ನ ಈ ಥರದ್ದೇನೆ ಬಿಸಿ ಬಿಸಿಯಾಗಿ ತಿನ್ನಬೇಕು ಅಂತ ಅನಿಸ್ತಾ ಇರುತ್ತೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಅಂದರೆ ನಾನು ಇದನ್ನು ಸಿಂಪಲ್ಲಾಗಿ ಎಲ್ಲನೂ ಕೂಡ ಒಗ್ಗರಣೆಗೆ ಹಾಕಿ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟು. ಮಕ್ಳಿಗೂ ಕೂಡ ನಾಷ್ಟನ ಹಾಕ್ಕೊಟ್ಟೆ, ಅವರು ಕೂಡ ಇಷ್ಟಪಟ್ಟು ತಿಂಡಿ ಮಾಡಿದ್ರು. ಅವ್ರಿಗೂ ಕೂಡ ಲಂಚ್ ಬಾಕ್ಸ್ಗೆಲ್ಲ ರೆಡಿ ಮಾಡಿದ್ದೆ. ಅಂದರೆ ನನ್ನ ಚಿಕ್ಕ ಮಗನಿಗೆ ಟೊಮೊಟೊ ಬಾತ್ ಅಂದರೆ ಸ್ವಲ್ಪ ಇಷ್ಟ ಆಗಲ್ಲ, ಯಾಕಂದರೆ ಅವ್ನಿಗೆ ಟೊಮ್ಯಾಟೊ, ಈರುಳ್ಳಿ ಏನು ಅಂದರೆ ಏನೂ ಇರಬಾರ್ದು. ಅವ್ರಿಗೆ ಹಾಕ್ಕೊಟ್ಬಿಟ್ಟು ನಾನು ಕೂಡ ತಿಂಡಿನ ಮುಗಿಸ್ಕೊಂಡೆ ಅವ್ರ ಜೊತೆಗೇ. ಈ ಕಡೆ ನನ್ನ ಮಕ್ಕಳು ಸ್ಕೂಲ್ಗೆ ಪಾಪ ಹಿಂಸೆಯಿಂದ ಹೊರಟಿದ್ದಾರೆ ಅಂದರೆ ತುಂಬ ಚಳಿ ಇದೆ ಅಲ್ವಾ ಹೊರಗಡೆ, ಹಾಗಾಗಿ ಸ್ವೆಟರ್ನೆಲ್ಲ ಹಾಕ್ಕೊಂಡು ಹೋಗ್ತಿದ್ದಾರೆ.
ನಿನ್ನೆ ಏನು ಮಾಡಿದ್ದೀವಿ ಅಂದರೆ ಮ್ಯಾಚ್ ಎಲ್ಲ ನೋಡ್ತಾ ಇದ್ವಿ. ಮ್ಯಾಚ್ ನೋಡ್ಕೊಂಡು ನೋಡ್ಕೊಂಡು ನಾವು ಹೆಂಗೆ ನಿದ್ದೆ ಮಾಡಿದ್ದೀವಿ ಅಂತಲೇ ಗೊತ್ತಿಲ್ಲ. ನಾಲ್ಕು ಜನ ಸಖತ್ ನಿದ್ದೆ ಮಾಡಿಬಿಟ್ಟಿದ್ವಿ. ಅಂದರೆ ಒಂದು ಐದು ಗಂಟೆ ಐದು ಕಾಲು ಹತ್ತತ್ರ ಆಗಿತ್ತೇನೋ ನಾವು ಮಲ್ಕೊಳ್ಳೋ ಮಲ್ಕೊಂಡಾಗ. ಮತ್ತು ಎಂಟು ಗಂಟೆಗೆ ಎಂಟು ಎಂಟುವರೆಗೆ ನಾವು ನೈಟ್ ಎದ್ದಿದ್ದೀವಿ. ನನಗಂತೂ ನಾನು ಈ ಥರ ಇಷ್ಟೊಂದು ನಿದ್ದೆ ಮಾಡಿಬಿಟ್ಟಿದ್ದೀನಿ. ಮಧ್ಯಾಹ್ನದ ಸಾಮಾನ್ಯ ನಾನು ಜಾಸ್ತಿ ನಿದ್ದೆ ಮಾಡಲ್ಲ.
ತುಂಬ ಚಳಿ ಇತ್ತಲ್ಲ ಹೊರ್ಗಡೆ, ಆಮೇಲೆ ವೆದರ್ ಬೇರೆ ಸಿಕ್ಕಾಪಟ್ಟೆ ಕತ್ಲು ಕತ್ಲಂಗಿತ್ತಲ್ವ, ಚೆನ್ನಾಗಿ ನಿದ್ದೆ ಬಂದ್ಬಿಟ್ಟಿದೆ. ಆಮೇಲೆ ನೈಟ್ ಎದ್ದು ಗೋಧಿ ದೋಸೆ ಮಾಡಿಕೊಂಡು ಟೊಮೆಟೊ ಗೊಜ್ಜು ಮಾಡ್ಕೊಂಡು ಊಟ ಮಾಡ್ಕೊಂಡು ಮಲ್ಕೊಂಡ್ವಿ. ಫಸ್ಟ್ ಟೈಮ್ ನಾವು ಈ ಥರ ಐದು ಗಂಟೆಗೆ ಅದು ಸಂಜೆ ಟೈಮಲ್ಲಿ ಮಲ್ಕೊಂಡು ರಾತ್ರಿ ಎದ್ದಿರೋದು ನನಗೆ ಒಂಥರ ಆಗ್ತಿತ್ತು, ಏನಪ್ಪ ಇಷ್ಟೊಂದು ನಿದ್ದೆ ಮಾಡಿಬಿಟ್ವ ಅಂತ. ಅಂದರೆ ತುಂಬ ಸಿಕ್ಕಾಪಟ್ಟೆ ಚಳಿ ಇದೆಪ್ಪ ಬೆಂಗಳೂರಲ್ಲಂತೂ, ಸಖತ್ತು ಚಳಿ ಇದೆ, ಹೊರ್ಗಡೆ ಹೋಗೋಕ್ಕೆ ಆಗ್ತಿಲ್ಲ. ಪಾಪ ಅಷ್ಟೊತ್ತಿಗೆ ಎದ್ದು ಈ ಹೂವು ಮಾರೋರು, ತರಕಾರಿ ಎಲ್ಲ ಮಾರೋರು ಹೆಂಗೆ ಎದ್ದೋಗಿ ಮಾರ್ಕೆಟ್ಗೆ ಪಾಪ ತೊಗೊಂಬಂದು ಮಾರ್ತಾರೋ ನಿಜವಾಗ್ಲೂ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಚಳಿ ಇದೆ, ಸಖತ್ತು ಕಷ್ಟ ಆಗ್ಬಿಟ್ಟಿದೆ ಹೊರ್ಗಡೆ ಹೋಗೋಕ್ಕೇ, ಸಖತ್ತು ಹಿಂಸೆ.
ನಾನು ಕೂಡ ಫ್ರೆಶ್ ಅಪ್ ಆಗಿ ದೇವರು ಹೂವನ್ನೆಲ್ಲ ತೆಗೆದು ರೆಡಿ ಮಾಡ್ಕೊಳ್ತಾ ಇದ್ದೆ ದೀಪ ಹಚ್ಚೋಣ ಅಂತ. ಆಲ್ಮೋಸ್ಟ್ ನಾನು ಯಾವಾಗಲೂ ಸಂಜೆನೇ ಹಚ್ತೀನಿ, ಯಾಕಂದರೆ ಬೆಳಗ್ಗೆ ಹೊತ್ತು ಟೈಮ್ ಆಗಿಬಿಡುತ್ತಲ್ವ. ಸೊ ಹಾಗಾಗಿ ಇವತ್ತು ಸ್ವಲ್ಪ ಬೇಗನೆ ಕೆಲಸ ಮುಗೀತು ಅಂತ ಹೇಳಿ ಬೆಳಗ್ಗೆನೇ ದೀಪ ಹಚ್ಚೋಣ ಅಂತ ದೇವ್ರಿಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಆಗ ಈ ಕಡೆ ಬಾಗಿಲಿಗೆ ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಎಲ್ಲ ಇಟ್ಟು ರೆಡಿ ಮಾಡಿದ್ದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರತ್ತಲ್ಲ ಮನೆ ಬಾಗಿಲಿಗೆ ರಂಗೋಲಿನ ಹಾಕಿದಾಗ. ಎಲ್ಲ ರೆಡಿ ಮಾಡಿ ದೇವ್ರ ಪೂಜೆನೂ ಕೂಡ ಮಾಡಿದೆ. ಅಷ್ಟೊತ್ತಿಗೆ ನಮ್ಮ ಯಜಮಾನ್ರು ಕೂಡ ಬಂದರು. ಪಾಪ ತುಂಬ ಚಳಿ ಇತ್ತಲ್ವ ಹೊರಗಡೆ, ಹಾಗಾಗಿ ಒಂದು ಹತ್ತು ನಿಮಿಷ ಕೂತಿದ್ದು ಹೋಗೋಣ ಅಂದ್ಕೊಂಡು ಬಂದರು ಮನೆಗೆ. ಟೀ ಕಾಯಿಸ್ಕೊಟ್ಟು ನಾನು ಕೂಡ ಕುಡಿದೆ.
ಸೊ ಜಸ್ಟ್ ಇವಾಗೆಲ್ಲ ಕೆಲಸನೂ ಮುಗಿಸಿ ದೇವ್ರ ಪೂಜೆನೂ ಕೂಡ ಮುಗಿಸ್ದೆ. ಇನ್ನೊಂದು ಸ್ವಲ್ಪ ಹೊತ್ತು ನನ್ನ ಮಗನೂ ಕೂಡ ಬಂದ್ಬಿಡ್ತಾನೆ, ಆಗಲೇ ಅಷ್ಟು ಟೈಮ್ ಆಗೋಗ್ಬಿಟ್ಟಿದೆ. ಅವ್ರು ಸ್ಕೂಲ್ಗೆ ಹೋದ್ಮೇಲೆ ನನಗಂತೂ ಮನೆ ಕ್ಲೀನಿಂಗೇ ಟೈಮ್ ಹಿಡ್ದೋಗ್ಬಿಡುತ್ತೆ. ಸೊ ಇವಾಗ ನಾನು ಒಂದು ಸ್ವಲ್ಪ ಬಿಟ್ಕೊಂಡು ಹೋಗೋನನ್ನು ಕರ್ಕೊಂಬರ್ತೀನಿ. ಇವಾಗ ದೇವ್ರ ದೀಪ ಹಚ್ತೆ ಅಲ್ವ, ಸೊ ಹಾಗಾಗಿ ಬಾಗ್ಲು ಹಾಕೋದು ಬೇಡ ಒಂದು ಸ್ವಲ್ಪ ಹೊತ್ತು ಅಂತ ಹೇಳ್ಬಿಟ್ಟು
ಸ್ಕೂಲ್ ಹತ್ರ ಹೋಗಿ ನನ್ನ ಮಗನೂ ಕೂಡ ಕರ್ಕೊಂಡು ಬಂದೆ. ಬರ್ತಾ ಹಾಗೆ ಬೀನಿಸ್ ತೊಗೊಬಂದೆ, ಉಪ್ಸಾರು ಮಾಡೋಣ ಅಂತ. ಮನೆಗೆ ಬಂದು ಉಪ್ಸಾರು ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಸಬ್ಸಿಗೆ ಸೊಪ್ಪು ಮನೇಲೇ ಇತ್ತು, ಅದನ್ನು ಕೂಡ ಸೋಸ್ಕೊಂಡು ಹಾಗೆ ಬೀನಿಸ್ನು ಕೂಡ ಕಟ್ ಮಾಡ್ಕೊತಾ ಇದ್ದೆ. ಬೀನಿಸು ತುಂಬ ಉದ್ದು ಉದ್ದುದ್ದಕ್ಕೂ ಬೇಡ, ತುಂಬ ಚಿಕ್ಕದಾಗೂ ಬೇಡ, ಒಂದು ಮೀಡಿಯಮ್ ಸೈಜ್ಗೆ ಕಟ್ ಮಾಡಿಕೊಂಡ್ರೆ ಸಾಕು. ತುಂಬಾ ಚೆನ್ನಾಗಿರುತ್ತೆ. ಹಸ್ರು ಕಾಳು ಬೇಳೆ ಹಾಗೆ ಬೀನಿಸ್ ಹಾಕಿ ಮಾಡೋದ್ರಿಂದ ಉಪ್ಸಾರು ಸಖತ್ತಾಗಿರುತ್ತೆ ಟೇಸ್ಟು. ನೀವು ಕೂಡ ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ. ಈಗ ಹಸ್ರು ಕಾಳು ಹಾಗೆ ಬೇಳೆನ ತೊಳೆದಿಟ್ಕೊಂಡಿದ್ದೆ, ಕುಕ್ಕರ್ಗೆ ಹಾಕ್ಕೊಂಡು ಅದು ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊಂಡು ನಾನು ಬೀನಿಸ್ನು ಕೂಡ ಕುಕ್ಕರಲ್ಲಿ ಕೂಗಿಸ್ಕೊತಾ ಇದ್ದೀನಿ. ಒಂದೇ ಒಂದು ವಿಷಲ್ ಬಂದರೆ ಸಾಕು. ಈ ಕಡೆ ಸಬ್ಸಿಗೆ ಸೊಪ್ಪನ್ನ ಚೆನ್ನಾಗಿ ಒಂದು ಎರಡರಿಂದ ಮೂರು ಬಾರಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಉಪ್ಸಾರು ಖಾರಕ್ಕೂ ಕೂಡ ಈ ಕಡೆ ಒಣಮೆಣ್ಸಿನ್ಕಾಯಿನ ಫ್ರೈ ಮಾಡಿ ಇಟ್ಕೊತಾ ಇದ್ದೀನಿ. ಒಣಕಾಳು ಹಾಕಿದಾಗ ಒಣಮೆಣ್ಸಿನ್ಕಾಯಿ ಹಾಕಿದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ.
ಉಪ್ಸಾರು ಖಾರಕ್ಕೆ ನಾನಿಲ್ಲಿ ಒಣಮೆಣ್ಸಿನ್ಕಾಯಿನ ಡ್ರೈ ರೋಸ್ಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಮೆಣಸು, ಸ್ವಲ್ಪ ಜೀರಿಗೆ, ಹಾಗೆ ಒಂದು ಸ್ವಲ್ಪ ಉಪ್ಪನ್ನ ತೊಗೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕೋಬೇಕು. ಕೊತ್ತಂಬರಿ ಸೊಪ್ಪು ಹಾಕೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ.
ನೀರು ಹಾಕ್ಕೊಂಡು ಮಾಡ್ಕೋಬೋದು ಖಾರನ, ನೀರು ಹಾಕೊಳ್ದೇನೂ ಮಾಡ್ಕೋಬೋದು. ನೀರು ಹಾಕ್ಕೊಂಡು ಮಾಡಿಕೊಂಡ್ರೆ ಜಾಸ್ತಿ ದಿವಸ ಇಡೋಕ್ಕೆ ಬರಲ್ಲ, ಒಂದು ವಾರ ಅದಲ್ಲೇ ಯೂಸ್ ಮಾಡ್ಕೊಂಬಿಡ್ಬೇಕು. ಡ್ರೈಯಾಗಿ ಹಂಗೆ ರುಬ್ಕೋತೀವಿ ಅಂತಂದರೆ ಒಂದು ಹದಿನೈದು ಇಪ್ಪತ್ತು ದಿವಸನಾದರೂ ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು. ಹೊರಗಡೆ ಇಟ್ಕೊಂಡ್ರೂ ಏನೂ ಕೆಡೋದಿಲ್ಲ, ಯಾಕಂದರೆ ನಾವು ನೀರು ಹಾಕಿರಲ್ಲ ಅಲ್ವಾ. ಸೊ ಹಾಗಾಗಿ
ಈಗ ಕಾಳು ಹಾಗೆ ಬೀನಿಸು ಒಂದು ಎಪ್ಪತ್ತೈದು ಭಾಗದಷ್ಟು ಬೆಂದಿದೆ. ಅಂದರೆ ಬೀನಿಸ್ ಚೆನ್ನಾಗೇ ಬೆಂದ್ಬಿಟ್ಟಿದೆ. ಕಾಳು ಇನ್ನೊಂದು ಸ್ವಲ್ಪ ಬೇಯಬೇಕು. ಸೊಪ್ಪು ಹಾಕ್ತೀವಲ್ವ, ಆವಾಗ ಫುಲ್ಲು ನೀಟಾಗಿ ಹಸ್ರು ಕಾಳೆಲ್ಲ ತಲೆ ಒಡೆದು ಬೇಯುತ್ತೆ. ಹಾಗಾಗಿ ನಾನು ಒಂದೇ ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು. ಕಾಳು ತುಂಬ ಬೆಂದ್ಬಿಟ್ರು ಟೇಸ್ಟ್ ಅಷ್ಟು ಚೆನ್ನಾಗಿರಲ್ಲ. ಈಗ ಸಬ್ಸಿಗೆ ಸೊಪ್ಪು ಹಾಗೆ ಉಪ್ಪನ್ನ ಹಾಕ್ಕೊಂಡು ಒಂದೆರಡು ಸತಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಬೇಯಿಸ್ಕೊತೀನಿ. ಸೊಪ್ಪು ಎಳಸಾಗಿತ್ತು, ಸೊ ಹಾಗಾಗಿ ನಾನು ಒಂದು ಮೂರರಿಂದ ನಾಲ್ಕು ನಿಮಿಷ ದೊಡ್ಡ ಉರಿಲೇ ಬೇಯಿಸ್ಕೊಂಡೆ. ಈಗ ನಾನಿಲ್ಲಿ ಉಪ್ಸಾರು ಖಾರನೂ ಕೂಡ ರುಬ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ನಾನು ಒಂದು ಸ್ವಲ್ಪನೂ ನೀರು ಹಾಕಿಲ್ಲ. ಇಷ್ಟಾದರೆ ಸಾಕು, ತುಂಬ ತರ್ತರಿಯಾಗೂ ರುಬ್ಕೋಬಾರ್ದು, ಇಷ್ಟು ನೈಸಾಗಾದರೆ ಸಾಕು. ಒಂದು ಹದಿನೈದರಿಂದ ಇಪ್ಪತ್ತು ದಿನ ಆರಾಮಾಗಿ ಸ್ಟೋರ್ ಮಾಡ್ಕೋಬೋದು. ಬಿಸಿ ಬಿಸಿ ಅನ್ನದ ಜೊತೆಗೆ ಈ ಉಪ್ಸಾರು ಖಾರ ತುಪ್ಪ ಹಾಕ್ಕೊಂಡು ತಿಂದರೆ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ನಾನು ಇದನ್ನು ಗ್ಲಾಸ್ ಜಾರಲ್ಲಿ ಹಾಕಿ ಟೈಟಾಗಿ ಮುಚ್ಚಿ ಫ್ರಿಜ್ನಲ್ಲಿ ಇಟ್ಕೊತೀನಿ. ಒಂದು ಹದಿನೈದರಿಂದ ಇಪ್ಪತ್ತು ದಿನ ಆರಾಮಾಗಿ ಯೂಸ್ ಮಾಡ್ಬೋದು. ಟೇಸ್ಟು ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ, ಬೇಗ ಕೆಡೋದಿಲ್ಲ ಅನ್ನೋದ್ರಿಂದ. ಈ ಕಡೆ ಮುದ್ದೆಗೂ ಕೂಡ ರೆಡಿ ಮಾಡಿಕೊಂಡು ಬಿಸಿ ಬಿಸಿಯಾಗಿ ಮುದ್ದೆನೂ ಕೂಡ ಮಾಡ್ಕೊತಾ ಇದ್ದೀನಿ. ಈ ಚಳಿ ವೆದರ್ಗೆ ಉಪ್ಸಾರು ಮುದ್ದೆ ಕಾಂಬಿನೇಷನ್ನು ತುಂಬ ಅಂದರೆ ತುಂಬಾ ಸಖತ್ತಾಗಿರುತ್ತೆ. ನೀವು ಕೂಡ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ. ಈಗ ಸೊಪ್ಪು ಕೂಡ ಚೆನ್ನಾಗಿ ಬೆಂದಿದೆ. ಈಗ ಬಸ್ದಿ ಇಟ್ಕೊಂಡ್ಬಿಡ್ಬೇಕು ಸೈಡ್ಗೆ, ತುಂಬ ಬಿಸಿ ಇತ್ತು. ಸೊ ಹಾಗಾಗಿ ಬಟ್ಟೆ ಇಟ್ಕೊಂಡು ಸೋಸ್ಕೊತಾ ಇದ್ದೀನಿ. ಈ ಕಡೆ ಮುದ್ದೆನೂ ಕೂಡ ರೆಡಿ ಆಯಿತು, ಬಿಸಿ ಬಿಸಿ ಮುದ್ದೆ. ಹಾಗೆ ಪಲ್ಯನ ರೆಡಿ ಮಾಡ್ಕೊತಾ ಇದ್ದೀನಿ. ಸೊಪ್ಪು ಬೇಯಿಸಿ ಬಸ್ದಿಟ್ಕೊಂಡಿದ್ವಲ್ಲ, ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಖಾರ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ಹಾಗೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿಯನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಕಲರ್ ಚೇಂಜ್ ಆಗಬೇಕು ಈರುಳ್ಳಿದು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ನಾನು ಅದಕ್ಕೆ ಬಸ್ದಿಟ್ಕೊಂಡಿದ್ದಂಥ ಕಾಳು ಹಾಗೆ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ಸೊಪ್ಪು ಹಾಕ್ಕೊಂಡು ಒಂದು ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಸಾಕು, ಪಲ್ಯನೂ ಕೂಡ ರೆಡಿ ಆಗುತ್ತೆ. ಬಿಸಿ ಬಿಸಿ ಉಪ್ಸಾರು, ಪಾಪ ನನ್ನ ಮಕ್ಳಿಗೆ ಉಪ್ಸಾರು ಅಂದರೆ ತುಂಬ ಇಷ್ಟ. ಪಾಪ ಬೆಳಗ್ಗೆಗೂ ಬಿಸಿ ಮಾಡಿ ಹಾಕೊಟ್ರೆ ಅದನ್ನೇ ತಿನ್ಕೊಂಡು ಹೋಗ್ತಾರೆ.
ನನ್ನ ಮಗನಿಗೆ ಹಾಗೆ ನಮ್ಮ ಮನೆಯವ್ರಿಗೆ ಊಟನ ಕೊಟ್ಟೆ. ಅವರೇ ಹೇಳಿದ್ದು ಇವತ್ತು ಉಪ್ಸಾರು ಮಾಡು, ನಿನ್ನೆ ಮೊನ್ನೆ ಎಲ್ಲ ಮಸಾಲೆ ತಿಂದು ತಿಂದು ಫುಲ್ಲು ಬೋರ್ ಆಗಿಬಿಟ್ಟಿದೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನಾನು ಉಪ್ಸಾರು ಮಾಡಿದ್ದೆ. ಊಟ ಎಲ್ಲ ಮುಗಿಸ್ಕೊಂಡು ಸಿಂಕ್ ಹತ್ರ ಬಂದು ನೋಡಿದ್ರೆ ಈ ಥರ ಆಗಿತ್ತು. ಮನೇಲಿರೋ ಹೆಣ್ಮಕ್ಳಿಗೆ ಇದೆ ಅಲ್ವಾ, ಡೈಲಿ ಊಟ ಮಾಡು, ಪಾತ್ರೆ ತೊಳಿ.
ಹ್ಞೂ
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮುದ್ದು.
ಊಟ ಆಯ್ತಾ ಕೇಳು.
ಊಟ ಆಯ್ತಾ?
ನಾನು ವೀಡಿಯೋ ಮಾಡುವಾಗ ಮಾತಾಡಿರ್ತೀನಲ್ವ, ಅದನ್ನೆಲ್ಲ ಕೇಳಿಸ್ಕೊಂಡು ಕೇಳಿಸ್ಕೊಂಡು ಅವನು ಅದೇ ಥರ ಮಾತಾಡ್ತಾ ಇರ್ತಾನೆ ಮನೇಲಿ ಓಡಾಡ್ತಾ. ಸೊ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you for watching.